ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ಭೂಮಿಕಾ ಮತ್ತು ಶಿವಕುಮಾರ್ ಮದುವೆದು ಎರಡನೇ ದಿನದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಭೂಮಿಕನ ಸೋಮವಾರ ಸಂಜೆ ಅವ್ರ ಮನೆಯಿಂದ ಚೌಟ್ರಿಗೆ ಕಳಿಸಿದ್ದಾದಮೇಲೆ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ನಮ್ಮೆಲ್ರಿಗೂ ಕೆಲಸ ಕೊಟ್ಟಿದ್ದರು, ಎಲ್ರಿಗೂ ಕೆಲಸ ಡಿವೈಡ್ ಮಾಡಿಟ್ಟಿದ್ರು. ನಮಗೆ ತಾಂಬೂಲ ಪ್ಯಾಕ್ ಮಾಡೋದಕ್ಕೆ ಹೇಳಿದರು. ನಾವೆಲ್ಲರೂ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ತಾಂಬೂಲನ ಪ್ಯಾಕ್ ಮಾಡ್ತಾಯಿದ್ವಿ. ತಾಂಬೂಲ ಎಲ್ಲ ಪ್ಯಾಕ್ ಮಾಡಿ ನಾವು ನಮ್ಮ ಮನೆಗೆ ಬಂದು ರೆಡಿಯಾಗಿ ನಾವು ಒಂದೆರಡು ಫೋಟೋಗಳು ತಕ್ಕೊಳ್ಳಿಲ್ಲ ಅಂದರೆ ಹೇಗೆ ಅಲ್ವಾ? ಲೇಡೀಸ್ ರೆಡಿ ಆದಮೇಲೆ ಫೋಟೋಗಳು ಇರಲೇಬೇಕಲ್ವ? ಹಾಗಾಗಿ ನಾನು ಮತ್ತು ನನ್ನ ತಂಗಿ ಒಂದೆರಡು ಫೋಟೋಗಳೆಲ್ಲ ತಕ್ಕೊಂಡು ಸಂಜೆ ಚೌಟ್ರಿ ಹತ್ರ ಬಂದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕನ ಮಕ್ಕಳು ಎಲ್ಲ ರೆಡಿಯಾಗಿ ಬಂದಿದ್ದರು. ನನ್ನ ತಂಗಿ ನಮ್ಮ ಅಕ್ಕಂಗೆ ಮೇಕಪ್ ಮಾಡ್ತಿದ್ದಾರೆ. ಇವ್ರದ್ದು ಅರ್ಪಿ ಸವಿ ಮೇಕ್ ಓವರ್ ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ. ಇವರು ಬ್ರೈಡಲ್ ಮೇಕಪ್ ಆರ್ಟಿಸ್ಟು. ಯಾರಿಗಾದ್ರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಆಯಿತಾ? ಇವರು ನಮ್ಮ ಅಕ್ಕಂದರು, ದೊಡ್ಡಮ್ಮಂದರು ಎಲ್ಲರೂ. ಇದು ಇದು ಅಕ್ಕನೇ, ಇವರು ಅಕ್ಕನೇ. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ಜನ್ರೇಷನಲ್ಲಿ ಎಲ್ಲರೂ ಹೆಣ್ಮಕ್ಳೇ ಇದ್ದಿದ್ದು. ಆದರೆ ಇವಾಗ ಇವರಿಗೆಲ್ಲ ಮಕ್ಕಳು ಆಲ್ಮೋಸ್ಟ್ ಎಲ್ರಿಗೂ ಗಂಡು ಮಕ್ಕಳೇ ಇದ್ದಾರೆ. ಅಲ್ಲದೆ ಭೂಮಿಕಾ ಮೊದಲನೇ ಮಗಳು ನಮ್ಮ ಫ್ಯಾಮಿಲಿನಲ್ಲಿ, ಹೆಣ್ಮಕ್ಳಲ್ಲಿ ಮೊದಲನೇ ಅವಳವಳು. ಇವಳಿಗೆ ಮೇಕಪ್ ಮಾಡಿದ್ದು ಇವರೇ, ನಮ್ಮ ಅಕ್ಕ ದೊಡ್ಡಕ್ಕ, ಶೈನ್ ಬ್ಯೂಟಿ ಪಾರ್ಲರ್ ಅವರು. ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಹುಡುಗಿ? ಇಲ್ಲೆಲ್ಲರೂ ಭೂಮಿಕನ ಸೈಡ್ ಆ್ಯಕ್ಟ್ರ್ ಮಾಡಿಬಿಟ್ರು, ಯಾಕೆಂದರೆ ಎಲ್ಲರೂ ಅವ್ರ ಅಮ್ಮಂಗೆ ಮೇಕಪ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಸೀರೆ ಉಡ್ಸಿದ್ದಾರೆ ಅಲ್ಲ, ಸೂಪರ್ ಕಾ ಸೂಪರಾಗಿ ಕಾಣಿಸ್ತಾ ಇದ್ಲು ಭೂಮಿಕಾ. ಅಷ್ಟರಲ್ಲಿ ಇದು ಪ್ರಿಯಾ, ರಿಲೇಷನ್ ಕಮ್ ಫ್ರೆಂಡ್, ನಮ್ಮ ಚೈಲ್ಡ್ಹುಡ್ ಫ್ರೆಂಡು, ರಿಲೇಷನು ಎರಡೂ ಆಗುತ್ತೆ. ಇದು ಪ್ರೇಕ್ಷಾ, ನಮ್ಮ ಮಲೆನಾಡು ಹುಡುಗಿ, ಹಾಯ್ ಮಾಡ್ತಿದ್ದಾರೆ. ಇದು ಹಯನ್ ಹನಿದು ಅಣ್ಣ ಇದು. ಇವನಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ನೋಡ್ತಾ ಇದ್ದ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದ ತಕ್ಷಣ ಆಚೆ ಹೋಗ್ಬಿಟ್ಟ. ಅಷ್ಟರಲ್ಲಿ ನಾವು ಚೌಟ್ರಿಗೆಲ್ಲ ಹೊರಡ್ತಾ ಇದ್ವಿ. ಏನಪ್ಪ ನನ್ನ ತಲೆ ಮೇಲೆ ಬುಟ್ಟಿ ಇಟ್ಟಿದ್ದಾರೆ ಅಂತ ಹೇಳ್ತೀರಾ? ಇದು ಬಂದು ನಮ್ಮ ಸೈಡ್ ಗುಂಬಕ್ಕಿರೋರು ಹೊತ್ಕೊಬೇಕಿದು. ನಮ್ಮ ಸೈಡ್ ಇದಕ್ಕೆ ಹೇಣಿಗೆ ಅಂತ ಹೇಳ್ತೀವಿ. ಆದರೆ ನಮ್ಮ ಮನೇಲಿ ಇವಾಗ ಗುಂಬಕ್ಕಿರೋರು ಇಬ್ಬರು ಪತ್ತೆನೇ ಇಲ್ಲ, ಎಲ್ಲೋದ್ರು ಅಂತಲೇ ಗೊತ್ತಾಗಿರಲಿಲ್ಲ. ಹಾಗಾಗಿ ನಾನು ಹೇಗೂ ಫ್ರೀ ಇದ್ದೀನಿ ಅಂದ್ಬಿಟ್ಟು ನನ್ನ ತಲೆ ಮೇಲೆ ಇಟ್ಬಿಟ್ರು. ಅದು ಅಲ್ಲದೆ ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ಗೊತ್ತಾ? ಇದನ್ನು ತುಂಬ ಹೈಟ್ ಇರೋರು ಎದುರು ಎತ್ಕೊಂಡ್ರೆ ಅದರೊಳಗಡೆ ಇಟ್ಟಿರುವಂಥ ಪೂಜಾ ಸಾಮಾನೇನೆಲ್ಲ ಎತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಕುಳ್ಳಕ್ಕೆ ನಂತರ ಶಾರ್ಟಾಗಿರ್ತಾರಲ್ಲ, ಅವ್ರ ತಲೆ ಮೇಲೆ ಇಟ್ಟರೆ ಅವ್ರು ಈಸಿಯಾಗಿ ಎತ್ಕೊಬೋದು ಅಂದ್ಬಿಟ್ಟು ನನ್ನ ತಲೆ ಮೇಲೆ ಇಟ್ಟರು. ಹಾಗೆ ನಾವು ಚೌಟ್ರಿಗೆ ಬಂದಮೇಲೆ ಭೂಮಿಕಂಗೆ ಆರತಿ ಎಲ್ಲ ಮಾಡಿ ಕಾಲು ತೊಳೆದು ಒಳಗೆ ಕರ್ಕೊತಾರೆ. ಅವಳ ಲೆಕ್ಕದಲ್ಲಿ ನಮಗೂ ಪಾದ ಪೂಜೆ ಎಲ್ಲ ಮಾಡಿಬಿಟ್ರಪ್ಪ. ಅಲ್ಲದೆ ಆರತಿನೂ ಮಾಡಿದ್ರು. ಏನೋ ಹೇಳ್ತಾರಲ್ಲ, ಹೂವಿನ ಜೊತೆಗೆ ನಾರೂ ಸ್ವರ್ಗಕ್ಕೆ ಹೋಯ್ತು ಅಂತ, ಆ ರೀತಿ ಆಯಿತು ನೋಡಿ ಇಲ್ಲಿ. ಇದು ಆರತಿ ಮಾಡ್ತಾ ಇರೋರು ನಮ್ಮ ಅಕ್ಕಂದರು ಇವರಿಬ್ಬರೂ. ಎಲ್ಲರಿಗೂ ಪೂಜೆ ಮಾಡಿ ಭೂಮಿಕನ್ನ ಚೌಟ್ರಿ ಒಳಗಡೆಗೆ ಕರ್ಕೊಂಡ್ರು. ಇಲ್ಲಿ ನೋಡಿ ಭೂಮಿಕಾ ಎಷ್ಟು ಅರ್ಜೆಂಟಲ್ಲಿದ್ದಾಳೆ ಅಂತ. ಮದುವೆ ಮನೆಯಿಂದ ಬರುವಾಗ, ಅಂದರೆ ಅವ್ರ ಮನೆಯಿಂದ ಹೊರಡಿಸುವಾಗ ಹಿಂದಿನ ದಿನ ಗೊಳೋ ಅಂತ ಅಳ್ತಾ ಇದ್ಲು. ಏನೋ ಮನೆ ಬಿಟ್ಟು ಹೋಗಬೇಕಲ್ಲ ಅನ್ನೋ ಫೀಲಿಂಗಲ್ಲಿದ್ದಾಳೆ ಅಂತ ಎಲ್ಲರೂ ಆಗೋ ಹೀಗೋ ಒಂದು ಸ್ವಲ್ಪ ಕಣ್ಣೀರು ಹಾಕಿದ್ರು. ಆದರೆ ಚೌಟ್ರಿಗೆ ಬರ್ತಿರುವಾಗ ಎಷ್ಟು ಫಾಸ್ಟಾಗಿ ಓಡ್ತಿದ್ದಾಳೆ ನೋಡಿ. ಗಂಡನ ಮನೆಗೆ ಹೋಗೋ ಅರ್ಜೆಂಟ್ ಇರೋ ಥರ ಇದೆ ಅಲ್ವಾ ಇವಳಿಗೆ? ನಿಮಗೇನಾಗಿ ಹೇಗನ್ಸುತ್ತೆ ಕಮೆಂಟ್ ಮಾಡಿ, ಸರಿನಾ?
ಅಷ್ಟರಲ್ಲಿ ಮದುವೆ ಹುಡುಗ ಚೌಟ್ರಿಗೆ ಬಂದಾಯಿತು. ಇವ್ರ ಹೆಸರು ಬಂದು ಶಿವಕುಮಾರ್ ಅಂತ, ನಾಗಮಂಗ್ಲದವರು.
ಅವ್ರಿಗೆ welcome ಮಾಡಬೇಕಲ್ಲ, ಹಾಗಾಗಿ ಬಂದರು ಬಂದರು ಬಾವ ಬಂದರು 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 ಬಾವ ಬಂದರು ಅಂತ. ಓ ಮೈ ಗಾಡ್, ನಾನು ಹಾಡು ಹೇಳ್ತಾ ಇದ್ದೀನಿ ಯಾಕೆಂದರೆ ಅವ್ರು ನನಗೆ ಭಾವ ಅಲ್ಲ, ಅಳಿಯ ಆಗಬೇಕು. ಯಾಕೆಂದರೆ ಭೂಮಿಕಾ ನಮ್ಮ ಫ್ಯಾಮಿಲಿನಲ್ಲಿ ಮೊದಲನೇ ಮೊಮ್ಮಗಳು, ನನಗೂ ಮಗಳು, ನಮ್ಮ ಅಕ್ಕನ ಮಗಳು ಅಂದರೆ ನನಗೂ ಮಗಳಾಗ್ತಾರೆ. ಹಾಗಾಗಿ ಇವ್ರು ನನಗೆ ಅಳಿಯ ಆಗಬೇಕು. ಆದರೆ ನಾನು ಸುಮ್ಮನೆ ಹಾಡು ಹೇಳ್ತಿದ್ದೀನಿ. ಓಕೆಂಗ ಭಾವಂಗೂ ಭರ್ಜರಿಯಾಗಿ ಎಂಟ್ರಿ ಮಾಡೋದಕ್ಕೆ ಭಾವಂಗೂ ಓ ಪಾದ ತೊಳೆದು ಆರತಿ ಮಾಡಿ ಹೂವಿನ ಹಾರ ಹಾಕಿ ಇವ್ರಿಗೂ ಅಷ್ಟೇ ಹೂಗುಚ್ಛ ಕೊಟ್ಟು welcome ಮಾಡಿಕೊಂಡ್ರು. ಭಾವ ಫುಲ್ ಹ್ಯಾಪಿ. ಈ ನಮ್ಮ ಫ್ಯಾಮಿಲಿನಲ್ಲಿ ತುಂಬ ಜನ ಭಾವಂದ್ರಿದ್ದಾರೆ, ಆದರೆ ಇವರು ಸ್ಪೆಷಲ್ ಚಿಕ್ಕ ಭಾವ, ಅದ್ರ ಜೊತೆಗೆ ನಾಗಮಂಗ್ಲ ಭಾವ. ಹಾಗೆ ಭಾವಂಗೆಲ್ಲ ಎಂಟ್ರಿ ಆದಮೇಲೆ ಅವ್ರನ್ನಷ್ಟೇ ಚೌಟ್ರಿ ಒಳಗಡೆಗೆ ಕರ್ಕೊಂಡೋಗಿದ್ದಾಯಿತು. ಭಾವ ಫುಲ್ ಟೆನ್ಷನಲ್ಲಿದ್ದಾರೆ, ಯಾಕೆಂದರೆ ಅವ್ರ ಕಡೆಯವ್ರು ಯಾರೂ ಬಂದಿರಲಿಲ್ಲ ಅವ್ರ ಜೊತೆ, ಅದಕ್ಕೋಸ್ಕರ. ಆಮೇಲೆ ಅವರ ಬನ್ನಿ ಮರಾಯರೆ ಅಂತ ಕರೆದ ಮೇಲೆ ಅವರು ಮುಂದೆ ಬಂದರು. ಭಾವನ ಜೊತೆ ಅವ್ರ ಪಕ್ಕದಲ್ಲಿರೋರು ಅವ್ರ ತಂಗಿ, ಬ್ಲೂ ಕಲರ್ ಡ್ರೆಸ್ಸು, ಅವ್ರ ಹೆಸರು ಗೊತ್ತಿಲ್ಲ, ಸಾರಿ ಆಯಿತಾ.
ಅಷ್ಟರಲ್ಲಿ ಕಳಶ ಸಾರಿ ಹಸೆ ಬರೆಯೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇವರೆಲ್ಲ ನಮ್ಮ ಊರವರು, ನಮ್ಮ ರಿಲೇಟಿವ್ ಫ್ಯಾಮಿಲಿಯವ್ರು ಇರ್ತಾರಲ್ಲ, ಅವರು ಹಸೆ ಬರೆದಿರೋದಿದು. ಎಲ್ಲ ಹಸೆ ಬರೆದು ಸೇಮ್ ಫಸ್ಟ್ ದಿನ ಯಾವ ರೀತಿ ಶಾಸ್ತ್ರ ಇತ್ತು ಅದೇ ರೀತಿ ಶಾಸ್ತ್ರನ ಚೌಟ್ರಿನಲ್ಲೂ ಮಾಡ್ತಾರೆ. ನಮ್ಮ ಅಕ್ಕ ಎಲ್ಲಿ ಪತ್ತೆನೇ ಇಲ್ಲ ಅಂತ ನೋಡಿದ್ರೆ ಹಿಂದೆ ಕೂತ್ಕೊಂಡು ಕಾಫಿ ಕುಡಿತಿದ್ದಾಳೆ. ಮಲೆನಾಡವ್ರಿಗೆ ಹೆಂಗಸರಿಗೆ ಸ್ವಲ್ಪ ಕಾಫಿ, ಗಂಡಸರಿಗೆ ಸ್ವಲ್ಪ ಎಣ್ಣೆ ಇದ್ದರೆ ಈ ಚಳಿ ಒಳ್ಳೆ ಅನಿಸುತ್ತೆ ಅಲ್ವಾ. ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಇವಳಿಗೆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದಾರೆ. ನೀವು ಇವ್ರನ್ನ ನೋಡಿದ್ದೀರಾ ಫಸ್ಟ್ ವೀಡಿಯೋದಲ್ಲಿ, ಇವ್ರ ಬಗ್ಗೆ ಹೇಳಲೇಬೇಕು. ಇವರು ನಮ್ಮ ದೊಡ್ಡಮ್ಮ, ಇವ್ರ ಹೆಸರು ಪ್ರೇಮ ಅಂತ. ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ ಯಾರು ಮಕ್ಕಳಿರ್ತಾರೋ ಅವ್ರನ್ನೂ ಅಷ್ಟೇ ತುಂಬ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಅಣ್ಣಯ್ಯ ಅಕ್ಕಯ್ಯ ಅಂತ ಮಾತಾಡಿಸ್ತಾ ಇರ್ತಾರೆ. ನಮಗೆ ಇವ್ರು ಕಂಡ್ರೆ ಫುಲ್ ಇಷ್ಟ, ಯಾಕೆಂದರೆ ಫುಲ್ ಯಾವಾಗಲೂ ಇವರಿದ್ದರೆ ಹ್ಯಾಪಿ ಹ್ಯಾಪಿಯಾಗಿರ್ತೀವಿ, ಖುಷಿ ಖುಷಿಯಾಗಿರ್ತಾರೆ, ಎಲ್ಲರೂ ನಗ್ತಾ ಇರ್ತಾರೆ. ಅದಕ್ಕೋಸ್ಕರ ಇವರು ನಿನ್ನೆ ಹಿಂದಿನ ದಿನ ಮಾಡಿರೋ ಶಾಸ್ತ್ರನೇ ಇಲ್ಲೂ ಕಂಟಿನ್ಯೂ ಮಾಡಿದರು. ಹಾಗಾಗಿ ನಾನು ಇದ್ರದ್ದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ತಗೊಂಡೆ. ಇದಾದಮೇಲೆ ಇವಳಿಗೆ ಬಳೆ ಶಾಸ್ತ್ರ ಇತ್ತು, ಆದರೆ ಇಲ್ಲಿ ನನಗೆ ವೀಡಿಯೋ ಮಾಡಿಕೊಡೋರು ಯಾರೂ ಇರಲಿಲ್ಲ, ಹಾಗಾಗಿ ಅದೊಂದು ವೀಡಿಯೋ ಮಿಸ್ ಆಯಿತು. ನಮ್ಮ ಸೈಡಲ್ಲಿ ಬಳೆ ಶಾಸ್ತ್ರ ಮಾಡೋ ಪದ್ಧತಿ ಇರಲ್ಲ, ಆದರೆ ಇವ್ರು ನಾಗಮಂಗ್ಲದವ್ರು ಆಗಿರೋದ್ರಿಂದ ಬಳೆ ಶಾಸ್ತ್ರ ಮಾಡ್ತಾರೆ. ಹಾಗಾಗಿ ನಂದು ವೀಡಿಯೋ ಮಿಸ್ ಆಯಿತು. ನಮಗೂ ಎಲ್ಲ ಬಳೆ ಕೊಟ್ಟಿದ್ರು, ಸಾರಿ ಆಯಿತಾ ವೀಡಿಯೋ ಮಿಸ್ ಮಾಡಿದ್ದಕ್ಕೆ. ಇದೆಲ್ಲ ಆಗೋ ಅಷ್ಟರಲ್ಲಿ ನಮಗೆ ಹೊಟ್ಟೆ ತಾಳ ಆಗ್ತಾಯಿತ್ತು. ಊಟಕ್ಕೆ ಹೋಗೋಣ ಅಂತಂದರೆ ಕೆಲವರಂದರು, ಏನು ಮನೆಯವರಾಗಿ ಫಸ್ಟೇ ನೀವು ಊಟಕ್ಕೆ ಹೋಗೋದಾ, ಯಾರಾದರೂ ನಗಾಡಲ್ವಾ ಅಂತ ಹೇಳಿದ್ರು. ಹಾಗೋ ಹೀಗೋ ನೀನು ಬರ್ತೀಯಾ ನಾನು ಬರ್ತೀಯಾ ಅಂತ ಅವ್ರನ್ನ ಇವ್ರನ್ನ ಕರೆದ್ರು, ಯಾರೂ ಬರಲ್ಲ ಅಂತ ಹೇಳಿದ್ರು. ಯಾರಾದರೂ ಬನ್ನಿ ಯಾರಾದರೂ ಬಿಡಿ, ನಮಗೆ ಮಾತ್ರ ಜೋರು ಹೊಟ್ಟೆ ಹಶ್ವಾಗ್ತಿದೆ, ಶಾಸ್ತ್ರನಾದರೂ ಮಾಡ್ಕೊಳ್ಳಿ ಏನಾದರೂ ಮಾಡ್ಕೊಳ್ಳಿ, ಫಸ್ಟು ಹೊಟ್ಟೆ ತುಂಬಿಸ್ಕೊಂಬರ್ತೀವಿ ಅಂತ ನಾವು ಎದ್ದೋಗಿದ್ದು. ಮಲೆನಾಡು ಮದುವೆ ಅಂದರೆ ಗೊತ್ತಿದೆಯಲ್ಲ ನಿಮಗೆ, ನಾನ್ ವೆಜ್ಜು ಗುಂಡು ತುಂಡು ಇಲ್ಲಾಂದರೆ ಮದುವೆ ಆಗುತ್ತಾ ಮಲೆನಾಡಲ್ಲಿ? ಹಾಗಾಗಿ ಇವರು ಅಷ್ಟೇ ನಾನ್ ವೆಜ್ ಮಾಡಿದರು ನೈಟ್ ಊಟಕ್ಕೆ, ಚಿಕನ್ನು ಮಟನು ಎಲ್ಲ ಮಾಡಿದರು. ಹೊಟ್ಟೆ ತುಂಬ ಊಟ ಮಾಡಿದ ಮೇಲೆ ಗೊತ್ತಲ್ಲ, ಅದೊಂದು ಸ್ವಲ್ಪ ಕರಗಿಸ್ಬೇಕಲ್ಲ. ಹಾಗಾಗಿ ನೆಕ್ಸ್ಟ್ ಕೂತ್ಕೊಂಡಿದ್ದು ಪಟ್ಟಂಗ ಹೊಡೆಯೋದಕ್ಕೆ. ಅಷ್ಟರಲ್ಲಿ ಎಲ್ಲರೂ ಬೆಂಗಳೂರು ಹುಡುಗಿಯರು ಕೂತ್ಕೊಂಡಿದ್ರು. ಇವರೆಲ್ಲ ಭೂಮಿಕನ್ ಫ್ರೆಂಡ್ಸು, ಎಲ್ಲರೂ ನಿಮ್ಗೆ ಹಾಯ್ ಮಾಡ್ತಿದ್ದಾರೆ ನೋಡಿ. ಇದು ಬಂದು ರೋಶ್ನಿ, ಚಂದನ ಮತ್ತು ಪ್ರಿಯಾ. ಅದ್ರ ಜೊತೆಗೆ ನಮ್ಮ ಮಲೆನಾಡು ಹುಡುಗಿ ಪ್ರೇಕ್ಷಾ ಸಹ ಇಲ್ಲೇ ಇದ್ದಾಳೆ. ಎಲ್ಲರೂ ಹಾಯ್ ಮಾಡ್ತಿದ್ದಾರೆ ನಿಮಗೆ. ಅದ್ರ ಜೊತೆಗೆ ಸುಹಾಸ್ಗೆ ಒಂದು ಫೋಸ್ ಕೊಡೋ, ಫೋಟೋ ತಕ್ಕೊತೀನಿ ಅಂತಂದರೆ, ಅಕ್ಕ ಫೋಸ್ ಯಾಕೆ ತಗೋ, ಡ್ಯಾನ್ಸೇ ಮಾಡ್ತೀನಿ, ವೀಡಿಯೋನೇ ಹಾಕ್ಬಿಡು ಅಂತ ಡ್ಯಾನ್ಸ್ ಮಾಡೋದಕ್ಕೆ ಶುರುವಾದರು. ಇವರಿಬ್ಬರಿಗೆ ನಿನ್ನೆಯಿಂದ ಡ್ಯಾನ್ಸ್ ಮಾಡ್ತಾನೆ ಇದ್ದಾರೆ, ಪಾಪ ಕೈ ಕಾಲೇ ನಿಲ್ತಾಯಿಲ್ಲ, ಏನು ಮಾಡೋದು. ಅದ್ರ ಜೊತೆಗೆ ಕೋರಿಯೋಗ್ರಾಫರ್ ಬೇರೆ ಗೌತಮ್ ಅಂತ ಉಡುಪಿಯವರು. ಎಂಥ ಮಾರ್ಯಾರೆ, ಎಲ್ಲ ಕಡೆ ಸ್ಟೆಪ್ ಹಾಕೋದ ನೀವು, ಇದಾದಮೇಲೆ ಕೊನೆಯದಾಗಿ ಗೊತ್ತಿದೆಯಲ್ಲ ಫ್ಯಾಮಿಲಿ ಫೋಟೋ. ನಮ್ಮ ಫ್ಯಾಮಿಲಿಲಂತೂ ಫ್ಯಾಮಿಲಿ ಫೋಟೋ ತೆಗ್ಸೋದಕ್ಕೆ ತುಂಬ ಕಷ್ಟ. ಯಾಕೆಂದರೆ ಒಬ್ಬರು ಸಿಕ್ಕಿದ್ರೆ ಒಬ್ಬರು ಕೈಗೆ ಸಿಗಲ್ಲ. ಅದರಲ್ಲಿ ಇರಪ್ಪ ನಮ್ಮ ಯಜಮಾನ್ರಿಲ್ಲ, ನನ್ನ ಮಗ ಇಲ್ಲ, ನನ್ನ ಮಗಳಿಲ್ಲ ಅಂತ ಅವ್ರನ್ನ ಕರ್ಕೊಂಬರೋದಕ್ಕೆ ಇವರು, ಇವ್ರನ್ನ ಕರ್ಕೊಂಬರೋದಕ್ಕೆ ಅವರು ಹೋಗಿ ಹಾಗೋ ಹೀಗೋ ಒಂದು ಫೋಟೋ ತಕ್ಕೊಂಡಿದ್ದಾಯಿತು, ಫ್ಯಾಮಿಲಿ ಫೋಟೋ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಲ್ಲ friends? Thank you friends. Next ವೀಡಿಯೋದಲ್ಲಿ ಸಿಗ್ತೀನಿ. Bye bye, see you.